ಯಂತಾಂ ಗುರವೋ ಮಮ ವಾಲ್ಮೀಕೇರ್ಗೌ ಪುನೀಯಾನ್ಮಹ ಮಹೀಧರ ಪದಾಶ್ರಯ ಯದ್ದುಗ್ಧಮುಪಜೀವಂತಿ ಕವಯಸ್ತರಣಕಾ ಇವ ಸ್ವಸ್ತ್ಯಸ್ತು ಸತಾಂ. ಹರಿ ಓಂ. 9ನೇ ಸರ್ಗ ಅಲ್ವಾ?
ಏನೋ ಬೇರೆ ಟಾಪಿಕ್ ಮಾಡ್ತೀರಾ ಅಂದ್ರೆ?
ಅದು ಮತ್ತೆ ಭಾಗವತ ಪಾಠಕ್ಕೆ ಅಂತ ಹೇಳಿದ್ ನಾನು. ಇದು ಸಂಗ್ರಹ ರಾಮಾಯಣ ಮತ್ತು ಭಾಗವತದ ಬದಲು ದೇವಿ ಮಹಾತ್ಮ್ಯ ಅಂತ ಅಷ್ಟು ಹಾಕಿದ್ದೇನೆ ಅನ್ಸುತ್ತಲ್ಲಿ. ಸರಿ, ಇದೀಗ 9ನೇ ಸರ್ಗನಾ?
ಅದೇ ಎಲ್ಲೂ ಕಾಣಿಸ್ತಿಲ್ಲ, ಶುರುಗೆ ಹೋಗಿ ನೋಡ್ಬೇಕು ಏನೋ ಗೊತ್ತಾಗ್ತಿಲ್ಲ.
ಬೇಡ ಬೇಡ, ಒಂಚೂರು ಮೇಲೆ ಕೆಳಗ್ ಬನ್ನಿ, ಆಗ ನಂಗೆ ಗೊತ್ತಾಗುತ್ತೆ.
ಹಾ, ನೋಡಿ, ನನಗೆ ಕಾಣಿಸ್ಲಿಲ್ಲ.
ಕೆಳಗ್ ಬನ್ನಿ. Next page.
6.
6, ಸರಿ.
ಪುರ್ತುಂಡ ಪುರ್ತುಂಡ ಒಂಜಿ ಬಂಜಿ ಏತ್ರಿ ಅಡ್ಡ ಬೋತ್ ಫಾರಂ.
51. ಹನುಮಂತ ಆ ರಾಕ್ಷಸನನ್ನ ಒಂದು ಕಡೆಯಿಂದ ಸಂಹಾರ ಮಾಡಿದ ಮೇಲೆ ಅಂಗದ ಇನ್ನೊಂದು ಕಡೆಯಿಂದ ನರಾಂತಕನನ್ನು ಸಂಹಾರ ಮಾಡಿದ ಭಾಗವನ್ನು ನಾವು ನೋಡ್ತಾ ಇದ್ವಿ. ಅವನ ಮುಷ್ಟಿಯಿಂದ ಪೆಟ್ಟು ತಿಂದ, ಅಂದ್ರೆ ನರಾಂತಕನ ಮುಷ್ಟಿಯಿಂದ ಪೆಟ್ಟು ತಿಂದಂತಹ ಅಂಗದ ಕ್ರುದ್ಧನಾಗಿ ಅವನು ಖಡ್ಗ ಎತ್ತಿಕೊಂಡು ಬಂದ ಹೊತ್ತಿಗೆ ಅವನ ಕೈಯಿಂದಲೇ ಖಡ್ಗವನ್ನ ಕಿತ್ತುಕೊಂಡು ಅವನನ್ನ ಬೀಳಿಸಿದ. ತನ್ನ ಖಡ್ಗದಿಂದ ಅವನನ್ನೇ ಭಗ್ನಗೊಳಿಸಿದ. ಆ ನಂತರ ಏನಾಯ್ತು ನಾವು ನೋಡ್ಬೇಕಾದ್ದು 52. ಮೇಘ ಅವರು ಹೇಳಿ, ನರಾಂತಕೇ ನಿಪತಿತೆ.
ನರಾಂತಕೆ ನಿಪತಿತೆ ಕ್ರುದ್ಧೋ. ನರಾಂತಕೆ ನಿಪತಿತೆ ಕ್ರುದ್ಧೋ.
ಕೇಳಿಸ್ತಿದೆನಾ?
ದೇವಾಂತಕೋಭ್ಯಯಾತ್.
ಕ್ರುದ್ಧೋ ದೇವಾಂತಕೋಭ್ಯಯ
ಕ್ರುದ್ಧೋ ದೇವಾಂತಕೋಭ್ಯ. ಕರೆಕ್ಟ್.
ಅಕ್ರುದ್ಧೋ ದೇವಾಂತಕೋಭ್ಯಯಾತ್.
ಜಾಂಬವತ್ ಪ್ರಮುಖ ಸರ್ವೇ.
ಕೇಳಿಸ್ತಿದೆನಾ?
ಕೇಳಿಸ್ತಿದೆ.
ಹಾ. ಜಾಂಬವತ್ ಪ್ರಮುಖ ಸರ್ವೇ. ಜಾಂಬವತ್ ಪ್ರಮುಖ ಸರ್ವೇ.
ತಂ ದೃಷ್ಟ್ವೈವ ಪರಾದ್ರವನ್.
ತಂ ದೃಷ್ಟ್ವೈವ ಪರಾದ್ರವನ್. ತಂ ದೃಷ್ಟ್ವೈವ ಪರಾದ್ರವನ್.
ಈ ನರಾಂತಕ ಬಿದ್ದಾಗ ಕೋಪದಿಂದ ದೇವಾಂತಕ ಬಂದ. ದೇವಾಂತಕ ಇನ್ನೂ ಭಯಂಕರ ಅವನು, ನರಾಂತಕನಿಗಿಂತನೂ ಅತ್ಯಂತ ಕ್ರೂರನಾದವನು. ಅವನನ್ನು ನೋಡಿ ಮತ್ತೆ ಕಪಿವೀರರೆಲ್ಲ, ಅದರಲ್ಲೂ ಮುಖ್ಯವಾಗಿ ಜಾಂಬವಂತನ ಎಲ್ಲ ಸೇರಿ ಅವನನ್ನ ಬರ್ತಾ ಇರುವುದನ್ನು ನೋಡಿನೇ ದಿಕ್ಕು ತಪ್ಪಿಸಿಕೊಂಡ್ರು. ಅಂದ್ರೆ ಅವನ ದಾರಿಗೆ ಅಡ್ಡಲಾಗಿ ನಿಲ್ಬಾರ್ದು ಅಂತೇಳಿ ಎದ್ದು ಓಡೋದ್ರು. ನರಾಂತಕೆ ನಿಪತಿತೆ, ನರಾಂತಕ ಬಿದ್ದು ಹೋಗಲು ಕ್ರುದ್ಧನಾದ ದೇವಾಂತಕ ಅಭ್ಯಯಾತ್, ಕ್ರುದ್ಧನಾದ ದೇವಾಂತಕನು ಸಮರದ ವೇದಿಕೆಯತ್ತ ನಡೆದ. ಜಾಂಬವತ್ ಪ್ರಮುಖಾಹ, ಜಾಂಬವಂತನೇ ಮೊದಲಾದ ಎಲ್ಲ ಹಿರಿಯರು ತಕ್ಷಣವೇ ಆ ಯುದ್ಧದ ಭೂಮಿಯಿಂದ ಸರ್ವೇ ತಮ್ ದೃಷ್ಟ್ವೈವ ಪರಾದ್ರವನ್, ಎಲ್ಲರೂ ಅವನನ್ನು ನೋಡಿದೊಡನೆ ರಣಾಂಗಣ ಬಿಟ್ಟು ದೂರಕ್ಕೆ ಸಾಗಿದ್ರು. ಯಾಕೆಂದ್ರೆ ಅವನು ಆ ರಾವಣನ ಮಗ. ಈ 4 ಜನ ಮಕ್ಕಳು ಅಂತ ನಾವು ಹಿಂದೆ ನೋಡಿದ್ವಿ. ಆ 4 ಜನ ಮಕ್ಕಳಲ್ಲಿ ಈ ದೇವಾಂತಕನು ಒಬ್ಬ. ನರಾಂತಕ ಬಿದ್ದು ಹೋದ ತಕ್ಷಣವೇ ಕೋಪದಿಂದ ಅವನು ಈ ಕಡೆಗೆ ಬಂದ. ಆಗ ಕಪಿವೀರರೆಲ್ಲ ಓಡಿದ್ರು. ನರಾಂತಕಃ ಯದಾ ಭೂಮೌ ಅಪತತ್ ನಾಮ ಅಂಗದಃ ತಸ್ಯೈವ ಖಡ್ಗೇನ ತಸ್ಯ ಶಿರಃ ಅಚ್ಛಿನತ್ ತದಾ ಸಹ ಮೃತವಾನ್. ಯದಾ ಅಮ್ರಿಯತ ತದಾ ತಸ್ಯ ಅನುಜಃ ದೇವಾಂತಃ ತತ್ರ ಆಜಗಾಮ. ತಸ್ಯ ರಣಾಂಗಣೆ ಯದಾ ಆಗಮನಮಭೂತ್ ತದಾ ಕಪಿವೀರೇಷು ಪ್ರಮುಖಃ ಜಾಂಬವಾನ್ ಅಪಿ ತತ್ ಸಂಯುಕ್ತಾಃ ಅನೇಕೆ ಪ್ರಮುಖಾಃ ಹರಯಃ ಕಪಯಃ ತಂ ದೃಷ್ಟ್ವೈವ ದೇವಾಂತಕಂ ದೃಷ್ಟ್ವೈವ ದೂರಂ ಜಗ್ಮುಹು. ನರಾಂತಕೆ, ನರಾಂತಕೆ ಸಪ್ತಮಿ ಏಕವಚನ, ನಿಪತಿತೆ ಅದು ಕೂಡ ಸಪ್ತಮಿ ಏಕವಚನ. ಕ್ರುದ್ಧಃ ದೇವಾಂತಕಃ ಪುಲ್ಲಿಂಗ ಪ್ರಥಮ ಏಕ, ಕ್ರುದ್ಧಃ ದೇವಾಂತಕಃ ಕ್ರುದ್ಧೋ ದೇವಾಂತಕಃ ಅಂತ ಅದು ವಿಸರ್ಗಕ್ಕೆ ಉಕಾರ ಬಂದ ಉಕಾರಾದೇಶ ವಿಸರ್ಗ ಸಂಧಿ ಆಗುತ್ತೆ. ದೇವಾಂತಕಃ ಅಭ್ಯಯಾತ್ ದೇವಾಂತಕೋಭ್ಯಯಾತ್, ಇಲ್ಲೂ ಉಕಾರಾದೇಶ ವಿಸರ್ಗ ಸಂಧಿ ಇದೆ. ಅದಾದ್ಮೇಲೆ ಮತ್ತೆ ಪೂರ್ವರೂಪ ಸಂಧಿ ಇರುವುದರಿಂದ ದೇವಾಂತಕೋಭ್ಯಯಾತ್ ಅಂತ ಆಗಿದೆ. ಅಭ್ಯಯಾತ್ ಅಯಾತ್ ಅನ್ನೋದು ಲಂಗ್ ಪ್ರಥಮ ಏಕಯಾ ಪ್ರಾಪಣೆ. ಜಾಂಬವತ್ ಪ್ರಮುಖಾಃ, ಜಾಂಬವಾನ್ ಪ್ರಮುಖಃ ಯೇಷಾಂತೆ ಜಾಂಬವತ್ ಪ್ರಮುಖಾಃ. ಸರ್ವೇ ಪ್ರಥಮ ವಿಭಕ್ತಿ ಬಹುವಚನ ಜಾಂಬವತ್ ಪ್ರಮುಖಾಃ ಅದು ಕೂಡ. ತಂ ದ್ವಿತೀಯ ದೃಷ್ಟ್ವಾ ಏವ ದೃಷ್ಟ್ವೈವ ವೃದ್ಧಿ ದೃಷ್ಟ್ವಾ ತ್ವಾ ಪ್ರತ್ಯಯಂತಮವ್ಯಯಂ ಏವ ಅವ್ಯಯ. ಪರಾದ್ರವನ್ ದೃಗತೌ ಅದರ ಲಂಗ್ಲಕಾರದಲ್ಲಿ ಪರ ಮತ್ತು ಆ ಎರಡು ಉಪಸರ್ಗ ಸೇರಿ ಆಗತ್ತೆ, ಅಥವಾ ಪರ ಅದ್ರವನ್ ಅನ್ನೋದು ಆಗತ್ತೆ. ಮುಂದಿನ ಶ್ಲೋಕ ಭೂಷಣ್ ಅವ್ರು ಹೇಳಿ. ದೇವಾಂತಕಾಯ ಚಿಕ್ಷೇಪ.
ದೇವಾಂತಕಾಯ ಚಿಕ್ಷೇಪ. ದೇವಾಂತಕಾಯ ಚಿಕ್ಷೇಪ.
ವೃಕ್ಷಾನ್ ವಾಲಿಸುತೋ ಬಹೂನ್.
ವೃಕ್ಷಾನ್ ವಾಲಿಸುತೋ ಬಹೂನ್. ವೃಕ್ಷಾನ್ ವಾಲಿಸುತೋ ಬಹೂನ್.
ಸತಾಂಛಿತ್ವಾ ಶರೇಣಾಶು.
ಸತಾಂಶ್ಚಿತ್ವಾ ಶರೇಣಾಶು. ಸತಾಂಶ್ಚಿತ್ವಾ ಶರೇಣಾಶು.
ವಾಲಿಸೂನು ಮಮೋಹಯತ್.
ವಾಲಿಸೂನು ಮಮೋಹಯತ್. ವಾಲಿಸೂನು ಮಮೋಹಯತ್.
ವಾಲಿಸುತಃ ಬಹೂನ್ ವೃಕ್ಷಾನ್ ದೇವಾಂತಕಾಯ ಚಿಕ್ಷೇಪ. ವಾಲಿಸುತನಾದಂತಹ ಅಂಗದ ದೇವಾಂತಕನತ್ತ ಆ ಬಹೂನ್ ವೃಕ್ಷಾನ್ ಅನೇಕ ಮರಗಳನ್ನು ಎಸೆದ. ಆಗ ಆ ದೇವಾಂತಕ ತಕ್ಷಣವೇ ಸತಾಂಛಿತ್ವಾ ಶರೇಣ, ಅವನು ಎಸೆಯುವಾಗಲೇ ಬಾಣವನ್ನ ಮರಳಿ ಹೂಡಿ ಅವನಿಗೆ ಪ್ರತ್ಯುತ್ತರವನ್ನು ಕೊಡುವಾಗ ಆಶು ಕೂಡ್ಲೆ ತಾನು ಕೂಡ ಬಾಣಗಳಿಂದ ಅವನು ಎಸೆದ ಮರಗಳನ್ನ ಕತ್ತರಿಸಿ ಅವನ ಮೇಲೆ ಪ್ರಯೋಗ ಮಾಡಿ ಅವನನ್ನ ಮೂರ್ಛೆಗೆ ಬೀಳಿಸಿದ, ಪೆಟ್ಟು ಕೊಟ್ಟು. ವಾಲಿಸೂನುಂ ಅಮೋಹಯತ್, ವಾಲಿಯ ಮಗನನ್ನೇ ಮೂರ್ಛೆಗೆ ಬೀಳುವಂತೆ, ಮೋಹಕ್ಕೆ ಪ್ರಜ್ಞೆ ತಪ್ಪುವಂತೆ ಮಾಡಿದ. ದೇವಾಂತಕಾಯ, ದೇವಾಂತಕಾಯ ಚತುರ್ಥಿ ವಿಭಕ್ತಿ ಏಕವಚನ. ಅಂಗದಃ ಕಿಂ ಚಕಾರ ಸಹ ವೃಕ್ಷಾನ್ ಆನೀಯ ದೇವಾಂತಕಸ್ಯೋಪರಿ ಪಾತಯಾಮಾಸ. ವಾಲಿಸುತಃ ಅಂಗದಃ. ಸೋಪಿ ಚಾಣಾಕ್ಷಃ ತಾನ್ ವೃಕ್ಷಾನ್ ಸ್ವಶರೈಃ ಏವ ಬಾಣೈಃ ಏವ ಛೇದಯಾಮಾಸ. ಚಿಚ್ಛೇದ ಛೇದಯಿತ್ವಾ ಚಿತ್ವಾ ಚ ಪುನಃ ಬಾಣೇನೈವ ವಾಲಿಸೂನುಂ ಅಂಗದಂ ಮೋಹೆ ಪಾತಯಾಮಾಸ.
ದೇವಾಂತಕಾಯ ಚತುರ್ಥಿ ವಿಭಕ್ತಿ ಏಕವಚನ. ಚಿಕ್ಷೇಪ ಕ್ಷಿಪು ನಿರಸನೆ ಅಥವಾ ಕ್ಷಿಪ ಪ್ರೇರಣೆ. ಲಿಟ್ ಪ್ರಥಮ ಏಕ. ವೃಕ್ಷಾನ್ ವ್ರತ ದ್ವಿತೀಯ ವಿಭಕ್ತಿ ಬಹುವಚನ. ವಾಲಿಸುತಃ ವಾಲಿನಃ ಸುತಃ ವಾಲಿಸುತಃ. ಬಹೂನ್ ದ್ವಿತೀಯ ಬಹು, ಸಹ ಪುಲ್ಲಿಂಗ ಪ್ರಥಮ ಏಕ, ತಾನ್ ದ್ವಿತೀಯ ಬಹು, ಚಿತ್ವಾ ತ್ವಾ ಪ್ರತ್ಯಯಂತಮವ್ಯಯಂ, ಶರೇಣ ತೃತೀಯ ಏಕ, ಆಶು ಅದು ಕೂಡ್ಲೆ ಅಂತ ಅರ್ಥ. ಆಶು ತೂರ್ಣಂ ಕ್ಷಿಪ್ರಂ ಶೀಘ್ರಂ, ತುಂಬಾ ಶಬ್ದ ಇದೆ ಕೂಡ್ಲೆ ಅನ್ನೋದಕ್ಕೆ. ಅಂದ್ರೆ ಎಲ್ಲ ಹೆಚ್ಚಿನವುಗಳೆಲ್ಲ ಅವ್ಯಯಗಳ ತ್ವರ ತ್ವರಯ ಇತ್ಯಾದಿ ಪದಗಳು. ವಾಲಿಸೂನುಂ ದ್ವಿತೀಯ ವಿಭಕ್ತಿ ಏಕವಚನ. ಅಮೋಹಯತ್ ಮುಹವೈಚಿತ್ಯ ಅಂತ ಧಾತು, ಅದರ ಲಂಗ್. ಅಮೋಹಯತ್ ನವನಿಧಿ ಅವರು ಹೇಳಿ. ಅಥ ತಿಗ್ಮಾಂಶುತನಯಃ.
ಅಥ ತಿಗ್ಮಾಂಶುತನಯನಃ. ಅಥ ತಿಗ್ಮಾಂಶುತನಯಃ.
ಶೈಲಂ ಪ್ರಚಲಪಾದಪಂ.
ಶೈಲಂ ಪ್ರಚಲಪಾದಪಂ. ಶೈಲಂ ಪ್ರಚಲಪಾದಪಂ.
ಅಭಿದುದ್ರಾವ ಸಂಗೃಹ್ಯ.
ಅಭಿದುದ್ರಾವ ಸಂಗೃಹ್ಯ. ಅಭಿದುದ್ರಾವ ಸಂಗೃಹ್ಯ.
ಚಿಕ್ಷೇಪ ಚ ನಿಶಾಚರೇ.
ಚಿಕ್ಷೇಪ ಚ ನಿಶಾಚರೇ. ಚಿಕ್ಷೇಪ ಚ ನಿಶಾಚರೇ.
ಅಥ, ಅಥ ಅಂದ್ರೆ ಆನಂತರ, ಅಲ್ಲಿ ವಾಲಿಸೂನು ಬಿದ್ದ ನಂತರ ತಕ್ಷಣವೇ ತಿಗ್ಮಾಂಶು ತನಯ. ತಿಗ್ಮ ಅಂದ್ರೆ ತೀಕ್ಷ್ಣ ಅಂತ ಅರ್ಥ. ತಿಗ್ಮ ಅಂದ್ರೆ ಬಹಳ ಚೆನ್ನಾಗಿ ನಾಟುವ, ತಿಗ್ಮ ಅಂದ್ರೆ ತೀಕ್ಷ್ಣವಾದ ಅಂಶು ಕಿರಣಗಳು. ತಿಗ್ಮಾಂಶು ಅಂತ ಅನ್ನೋದು ಸೂರ್ಯನಿಗೊಂದು ಹೆಸರು. ತಿಗ್ಮಾಹ ಅಂಶವಃ ಯಸ್ಯ ಸಹ ಸಹ ತಿಗ್ಮಾಂಶು. ತಿಗ್ಮಾಂಶೋಃ ತನಯಃ, ಸೂರ್ಯನ ಮಗ ಸುಗ್ರೀವ, ಅಂದ್ರೆ ಸೂರ್ಯನೇ ಅವತಾರವಾಗಿ ಬಂದದ್ದು, ಆದ್ರೆ ಸೂರ್ಯನ ಮಗ ಅಂತ ಕರೀತಾರೆ ಸುಗ್ರೀವನನ್ನು. ಹಾಗಾಗಿ ಸುಗ್ರೀವ ಪ್ರಚಲಪಾದಪಂ ಶೈಲಂ ಸಂಗೃಹ್ಯ ಅಭಿದುದ್ರಾವ. ಆ ಪ್ರಚಲಪಾದಪಂ ಜೋರಾಗಿ ಬೀಸುತ್ತಿರುವ ಮರಗಳಿಂದ ಕೂಡಿದ ಪರ್ವತವನ್ನೇ ಅಂದ್ರೆ ಮರವನ್ನೇ ಎತ್ತಿಕೊಂಡ, ಜೋರಾಗಿ ಬೀಸ್ತಾ ಇತ್ತು ಅಂತಹ ಮರವನ್ನೇ ಬುಡ ಸಹಿತ ಕಿತ್ತ. ಪ್ರಚಲ ಪಾದಪಂ, ಜೋರಾಗಿ ಬೀಸುವ ಮರವನ್ನು, ಅಂದ್ರೆ ಬಹಳ ಉದ್ದ ಇತ್ತು ಅಂತ ಗೊತ್ತಾಗುತ್ತೆ. ಬಹಳ ಉದ್ದ ಇತ್ತು, ನೇರ ಇತ್ತು, ಅದು ಒಂದು ದಂಡ ತರ ಆಯುಧವಾಗಿ ಬಳಸಿಕೊಳ್ಳಿಕ್ಕೆ ಉಪಯೋಗ ಆಗ್ತಿತ್ತು ಅಂತ ಅನ್ನೋದನ್ನ ಆ ಶಬ್ದ ಹೇಳುತ್ತೆ. ಪ್ರಚಲ, ನೇರವಾಗಿ ಉದ್ದಕ್ಕೆ ಬೆಳೆದು ನಿಂತಹ ಮರ ಅಲ್ಲಾಡ್ತಾ ಇರುತ್ತೆ, ಅದನ್ನ ಎತ್ತಿಕೊಂಡು ಆ ಸಂಗೃಹ್ಯ ಕೈಯಲ್ಲಿ ಹಿಡಿದು ಅಭಿದುದ್ರಾವ, ಅವನು ಮೋಹಗೊಳಿಸಿ ಅಂಗದನನ್ನು ಬೀಳಿಸಿದ ತಕ್ಷಣವೇ ಎಷ್ಟು ಪ್ರೀತಿ ನೋಡಿ, ತನ್ನ ಅಣ್ಣನ ಮಗ ಅಂತ ಹೇಳಿ ಅವ ಅಂಗದ ಹಾಗೆ ತಿಳ್ಕೊಂಡಿದ್ದ, ನಾನು ಎಲ್ಲಿಯಾದ್ರೂ ಸತ್ರೆ ಆ ಸುಗ್ರೀವ ಖುಷಿ ಪಡ್ತಾನೆ ಅಂತ. ಮಧ್ಯದಲ್ಲಿ ಒಂದ್ಸಲ ಅದು ಯಾರೋ ಎತ್ತಿಕೊಟ್ಟ ಚುಚ್ಚಿ ಮಾತಿನ ಪ್ರಭಾವದಿಂದ. ಆದ್ರೆ ಸುಗ್ರೀವನಿಗೆ ಹಾಗಿರ್ಲಿಲ್ಲ ಅನ್ನೋದು ತುಂಬಾ ಸಲ ಗೊತ್ತಾಗಿದೆ. ಇಲ್ಲೂ ಅಂತದ್ದೊಂದು ಪ್ರಸಂಗ. ಅವನನ್ನು ಬೀಳಿಸಿದ ತಕ್ಷಣ ಎಲ್ಲಿ ಇದ್ನೋ ಏನೋ ಓಡಿ ಬಂದ, ದೊಡ್ಡ ಮರವನ್ನ ಎತ್ತಿಕೊಂಡು ಆ ಮರದಿಂದ ಆ ರಾಕ್ಷಸನನ್ನ ನಿಶಾಚರೇ ಚಿಕ್ಷೇಪ, ರಾಕ್ಷಸನನ್ನ ಅದರಿಂದನೇ ಹೊಡೆದ, ಅದನ್ನೇ ಎಸೆದ ಅವನ ಮೇಲೆ, ಮರದಿಂದ ಅವನನ್ನ ಬೀಸಿ ಹೊಡೆದ. ಯದಾ ಅಂಗದಃ ಮೋಹಂ ಪ್ರಾಪ ತದಾ ಸುಗ್ರೀವಃ ಶೀಘ್ರಂ ಆಗತ್ಯ ಪಾದಪಮೇಪಂ ಏಕಂ ಸಂಗೃಹ್ಯ ಸ್ವಹಸ್ತೇನ ರಾಕ್ಷಸಸ್ಯ ಉಪರಿ ತಂ ವೃಕ್ಷಂ ಚಿಕ್ಷೇಪ, ತಂ ವೃಕ್ಷಂ ವೃಕ್ಷೇಣ ತತಾಡ. ಅಥ ಅವ್ಯಯ ತಿಗ್ಮಾಂಶೋಃ ತನಯಃ, ತಿಗ್ಮಾಂಶು ತನಯಃ ಪುಲ್ಲಿಂಗ ಪ್ರಥಮ ಏಕ ಸುಗ್ರೀವ ಅಂತ ಅರ್ಥ. ಶೈಲಂ ಬೆಟ್ಟವನ್ನು, ನಾನು ಬರೀ ಮರವನ್ನು ಹೇಳಿದೆ, ಮರದಿಂದ ಕೂಡಿದ ಬೆಟ್ಟವನ್ನೇ, ಅಂತಹ ಮರಗಳಿಂದ ಕೂಡಿದ ಬೆಟ್ಟವನ್ನೇ ಎಸೆದು ಬಿಟ್ಟಿದ್ದಾನೆ. ಅದು ಎಸೆಯುವಾಗ ಬರೀ ಬೆಟ್ಟ ಮಾತ್ರ ಹೋಗುದಿಲ್ಲ, ಮರ ಎಲ್ಲ ಕಿತ್ತು ಹೋಗುತ್ತೆ. ಅದು ಪ್ರತ್ಯೇಕ ಪ್ರತ್ಯೇಕವಾಗಿ ಅವನು ಅಂದ್ರೆ ಬೆಟ್ಟವನ್ನು ಪುಡಿ ಮಾಡಿದ್ರು ಕೂಡ ಅದರಲ್ಲಿದ್ದ ಮರಗಳು ಬೇರೆ ಕಿತ್ತು ಅವನ ಮೇಲೆ ಬೀಳುವಾಗ ಅದನ್ನ ನಿಗ್ರಹಿಸಿಕೊಳ್ಳಿಕ್ಕೆ ಸಮಯ ಸಿಗುದಿಲ್ಲ. ಆ ತರ ಜೋರಾಗಿ ಮರ ಅಲುಗುತ್ತಿರುವ ಮರಗಳಿಂದ, ಅಲುಗುತ್ತಿರುವ ಅಂತ ಯಾಕೆ ಹೇಳಿದ್ದು ಅಂದ್ರೆ ಬಹುಶಃ ಅದು ಎಸೆಯುವಾಗೆಲ್ಲ ಉದುರಿ ಹೋಗುತ್ತೆ ಅಂತ. ಆ ತರ ಜೋರಾಗಿ ಬೀಸಿ ಬುಡ ಎಲ್ಲ ಕಿತ್ತು ಬರುವ ಸ್ಥಿತಿಯಲ್ಲಿ ಇರುವಂಥವುಗಳು. ಅಂತಹ ಪ್ರಚಲಪಾದಪಂ ಶೈಲಂ ದ್ವಿತೀಯ ವಿಭಕ್ತಿ ಏಕವಚನ, ನಡುಗುತ್ತಿರುವ ಮರಗಳಿಂದ ಕೂಡಿದ ಬೆಟ್ಟವನ್ನೇ ಎತ್ತಿಕೊಂಡು ಅವನತ್ತ ನುಗ್ಗಿ ಅವನಿಗೆ ಅದನ್ನ ಎಸೆದ, ಆ ರಾಕ್ಷಸನ ಕಡೆಗೆ ಅದನ್ನ ಎಸೆದ. ದ್ವಿತೀಯ ಏಕವಚನ ಎರಡೂ ಕೂಡ. ಪ್ರಚಲಂತಹ ಪಾದಪಾಹ ಯಸ್ಮಿನ್ ಸಹ ಶೈಲಃ ತಂ ಶೈಲಂ ಅಭಿದುದ್ರಾವ ದ್ರುಗತೌ ಲಿಟ್ ಸಂಗೃಹ್ಯ ಲೆಪ್ರತ್ಯಯಂತಮವ್ಯಯಂ ಚಿಕ್ಷೇಪ ಕ್ಷಿಪ ನಿರಸನೆ ಅಥವಾ ಕ್ಷಿಪ ಪ್ರೇರಣೆ ಚ ಅವ್ಯಯ ನಿಶಾಚರೇ ನಿಶಾಯಾಂ ಚರತೀತಿ ನಿಶಾಚರಃ ತಸ್ಮಿನ್ ಸಪ್ತಮಿ ವಿಭಕ್ತಿ ಏಕವಚನ. ಸಹನ್ ಅವ್ರು ಹೇಳಿ. ಸಶೈಲಂ ಶಕಲೀಕೃತ್ಯ. ಸುಧಾ ಅವ್ರು ಹೇಳಿ.
ಸಶೈಲಂ ಶಕಲೀಕೃತ್ಯ ಸಶೈಲಂ ಶಕಲೀಕೃತ್ಯ.
ಶರೈರ್ದೇವಾಂತಕೋ ಬಲಿ.
ಶರೈರ್ದೇವಾಂತಕೋ ಬಲಿ ಶರೈರ್ದೇವಾಂತಕೋ ಬಲಿ.
ಹೃದಿ ವಿದ್ಧ್ವಾ ಶರಂ ಘೋರಂ.
ಹೃದಿ ವಿದ್ಧ್ವಾ ಶರಂ ಘೋರಂ ಹೃದಿ ವಿದ್ಧ್ವಾ ಶರಂ ಘೋರಂ.
ಕೇಶವ ಕೈಟಭಂ ಯಥಾ. ಕೇಶವ ಕೈಟಭಂ ಯಥಾ.
ಕಪಿರಾಜ 55ನೇ ಶ್ಲೋಕ ಅಲ್ಲ ಗುರುಗಳೇ?
ಓ ಹೌದಾ? ಓ ಸರಿ ಸರಿ, ನಾ ಮುಂದಕ್ಕೆ ಹೋಗ್ಬಿಟ್ಟೆ. ಕಪಿರಾಜಂ ವ್ಯಮೋಹಯತ್.
ಕಪಿರಾಜಂ ವ್ಯಮೋಹಯತ್ ಕಪಿರಾಜಂ ವ್ಯಮೋಹಯತ್.
ಸಹ ಕಹ ಸುಗ್ರೀವಃ. ನೈವ ದೇವಾಂತಕಃ. ಸಹ ದೇವಾಂತಕಃ ಶರೈಃ ಶೈಲಂ ಶಕಲೀಕೃತ್ಯ. ಸಹ ದೇವಾಂತಕಃ ಬಲಿ, ಆ ಬಲಿಷ್ಠನಾದ ದೇವಾಂತಕನು ಎಸೆದ, ಸುಗ್ರೀವ ಎಸೆದ ಮರಗಳಿಂದ ಕೂಡಿದ ಬೆಟ್ಟವನ್ನು ಪುಡಿಗಟ್ಟಿ ಹೃದಿ ವೃದ್ಧ್ವಾ ಶರಂ ಘೋರಂ ಕಪಿರಾಜಂ ಯಮೋಹಯತ್. ಅವನು ಅಷ್ಟೇ ತೀಕ್ಷ್ಣವಾಗಿ ಆ ಮರಗಳನ್ನ, ಬೆಟ್ಟವನ್ನ ಪುಡಿಗಟ್ಟಿದ್ದು ಮಾತ್ರ ಅಲ್ಲ, ಅದರ ಮೇಲೆ ಮತ್ತಷ್ಟು ಬಾಣಗಳನ್ನು ಎಸೆದು ಒಂದು ಬಾಣದಿಂದ ಸುಗ್ರೀವನ ಎದೆಯನ್ನೇ ಗುರಿಯಾಗಿಸಿ ಹೊಡೆದ ಹೊತ್ತಿಗೆ ಸುಗ್ರೀವ ಮೂರ್ಛೆ ಬಿದ್ದ. ಕಪಿರಾಜಂ ಯಮೋಹಯತ್, ಕಪಿರಾಜನೂ ಕೂಡ ಮೋಹಕ್ಕೊಳಗಾದ. ನಾವು ರಾಮಾಯಣ ಎಷ್ಟೆಲ್ಲ ಕೇಳಿದೀವಿ, ಇಷ್ಟು ಅಂಶಗಳನ್ನು ಯಾವತ್ತಾದ್ರೂ ಗಮನಿಸಿದ್ದೇವ? ಎಂತೆಂಥ ಮಕ್ಕಳು ರಾವಣನಿಗಿದ್ದವರು, ಸಾಮಾನ್ಯರಲ್ಲ. ಕೇವಲ ರಾಮ ಹೋದ, ಅವರ ರಾಕ್ಷಸರನ್ನೆಲ್ಲ ಆಗ್ಲೇ ಮೊದಲೇ ನಿರ್ದೇಶಕ ಹೇಳಿದ ಹಾಗೆ ಅವನು ಎದೆಗೆ ಒದ್ರೆ ಅಲ್ಲೇ ಪ್ರಾಣ ಬಿಡಬೇಕು ಅಂತ ಸಿನಿಮಾದಲ್ಲಿ ತೋರಿಸಿದ ಹಾಗೆ ಯುದ್ಧ ಆಗಿದ್ದಲ್ಲ. ಎಲ್ಲರೂ ಕೂಡ ತಮ್ಮ ಅಸ್ತಿತ್ವವನ್ನು ಉಳಿಸಿಕೊಳ್ಳಿಕ್ಕೆ ತಮ್ಮ ವರಬಲಗಳಿಂದ ಮತ್ತರಾದವರು, ತಾವು ಗೆದ್ದೇ ಗೆಲ್ತೇವೆ ಅನ್ನುವ ಹಮ್ಮಿನಲ್ಲೇ ಇದ್ದವರು, ಗೆಲ್ಲುವಷ್ಟು ಬೇಕಿರುವ ಸಾಮರ್ಥ್ಯವನ್ನೂ ಹೊಂದಿದವರು, ಅದಕ್ಕೆ ಬೇಕಿರುವ ಪೂರ್ವ ಸಿದ್ಧತೆಗಳನ್ನೂ ಮಾಡಿಕೊಂಡವರು, ಮತ್ತು ಅಸಂಖ್ಯ ಸಂಖ್ಯೆಯ, ಅಂದ್ರೆ ಲೆಕ್ಕಕ್ಕೆ ಸಿಗದಷ್ಟು ದೊಡ್ಡ ಸಂಖ್ಯೆಯ ಸೈನ್ಯವನ್ನು ಯುದ್ಧಕ್ಕೆ ಜೋಡಿಸಿದವರು. ಅಂತಹ ಅನೇಕ ವೀರರಲ್ಲಿ ದೇವಾಂತಕನೂ ಒಬ್ಬ. ಅವನು ಕಪಿರಾಜನಾದಂತಹ ಸುಗ್ರೀವನನ್ನೇ ತನ್ನ ತೀವ್ರವಾದ ಬಾಣದಿಂದ ಎದೆಯನ್ನು ಸೀಳಿ ಅವನನ್ನು ಮಲಗಿಸಿದ.
ಏವಂ ಸುಗ್ರೀವೇಣ ಪಾತಿತಂ ಶೈಲಂ ಶಕಲೀಕರೋತ್. ಶಕಲೀಕೃತ್ಯ ದೇವಾಂತಕಃ ಪುನಃ ಏಕೇನ ಬಾಣೇನ ಸುಗ್ರೀವಸ್ಯ ಹೃದಯೇ ಬಾಣಂ ಪಾತಯಿತ್ವಾ ತಂ ವ್ಯಮೋಹಯತ್. ಸಹ ಪುಲ್ಲಿಂಗ ಪ್ರಥಮ ಏಕ, ಶೈಲಂ ದ್ವಿತೀಯ ಏಕ, ಶಕಲೀಕೃತ್ಯ ಲೆಪ್ರತ್ಯಯಂತಮವ್ಯಯಂ, ಶರೈಹಿ ತೃತೀಯ ಬಹು, ದೇವಾಂತಕಃ ಪುಲ್ಲಿಂಗ ಪ್ರಥಮ ಏಕ, ಬಲಿ ಬಲಿ ಬಲಿನೌ ಬಲಿನಃ ದೇವಾಂತ, ಅದು ದೇವಾಂತಕಕ್ಕೆ ವಿಶೇಷಣ, ಅದು ಕೂಡ ಪ್ರಥಮ ವಿಭಕ್ತಿ ಏಕವಚನ. ಆಮೇಲೆ ಹೃದಿ ಸಪ್ತಮಿ ವಿಭಕ್ತಿ ಏಕವಚನ, ಹೃತ್ ಶಬ್ದ ಅದು. ವಿದ್ವಾ ತ್ವಾ ಪ್ರತ್ಯಂತಮವ್ಯಯಂ, ಶರಂ ಘೋರಂ ಎರಡೂ ಕೂಡ ದ್ವಿತೀಯ ವಿಭಕ್ತಿ ಏಕವಚನ. ಘೋರವಾದ ಶರೀರವನ್ನು ಸಾರಿ ಬಾಣವನ್ನು ಹೃದಿ ವಿದ್ವಾ ಹೃದಯಕ್ಕೆ ಹೊಡೆದು ಕಪಿರಾಜಂ ಕಪೇಹೆ ರಾಜ ಕಪಿರಾಜ ಕಪೇಹೆ ರಾಜ ಅಥವಾ ಸಾರಿ ಕಪೀನಾಂ ರಾಜ ಕಪಿರಾಜ ತಂ ಕಪಿರಾಜಂ ದ್ವಿತೀಯ ವಿಭಕ್ತಿ ಏಕವಚನ. ವ್ಯಮೋಹಯತ್ ಮುಹವೈಚಿತ್ಯೆ ಲಂಗ್. ನೆಕ್ಸ್ಟ್ ರೂಪ ಅವ್ರು ಹೇಳಿ. ಬಲಮಪ್ರತಿಮಂ ವೀಕ್ಷ್ಯ. ಇಲ್ವಾ? ಸುಪ್ರಿಯ ಅವ್ರು ಹೇಳಿ. ಬಲಮಪ್ರತಿಮಂ ವೀಕ್ಷ್ಯ.
ಬಲಮಂ ಪ್ರತಿಮಂ ವೀಕ್ಷ್ಯ. ಬಲಮಂ ಪ್ರತಿಮಂ ವೀಕ್ಷ್ಯ.
ಸುರಶತ್ರೋಸ್ತು ಮಾರುತಿಃ.
ಸುರಶತ್ರೋಸ್ತು ಮಾರುತಿಃ. ಸುರಶತ್ರೋಸ್ತು ಮಾರುತಿಃ.
ತಮಾವಾಹಯಾಹ್ವಯತ.
ತಮಾಹವಾಯಃ ಯತ. ತಮಾಹವಾಯಃ ಯತ್.
ಕೇಶವಃ ಕೈಟಭಂ ಯಥಾ.
ಕೇಶವಂ ಕೈಟಭಂ ಯಥಾ. ಕೇಶವಂ ಕೈಟಭಂ ಯಥಾ.
ಬಲಂ ಅಪ್ರತಿಮಂ ಮಾರುತಿಃ ಸುರಶತ್ರೋಸ್ತು ಅಪ್ರತಿಮಂ ಬಲಂ ವೀಕ್ಷ್ಯ. ಸುಗ್ರೀವನಿಗೆ ಹೊಡೆದ, ಅಂಗದನಿಗೆ ಹೊಡೆದ, ಹೊಡೆದವರನ್ನ ಏಳ್ಲಿಕ್ಕಾಗದಂತೆ ಮಲಗಿಸಿದ. ಹೊಡೆತ ತಿಂದವ್ರು ಏಳಲೇ ಇಲ್ಲ. ಆಮೇಲೆ ಇದನ್ನ ಮಾರುತಿ ನೋಡ್ತಾ ಇದ್ದ. ಅಂದ್ರೆ ಅವನ ಬಲ ಏನು ಅಂತ ಗೊತ್ತಾಗಬೇಕು. ಮತ್ತು ಸುಗ್ರೀವಾದಿಗಳಿಗಾದ ತೊಂದರೆಯನ್ನು ಪರಿಹರಿಸಲಿಕ್ಕೆ ಕೂಡಲೇ ತಾನು ಧಾವಿಸುವ ಪ್ರಸಂಗ ಬಂದಿದೆ. ಅದಕ್ಕೋಸ್ಕರ ಮಾರುತಿ ಸುರಶತ್ರೋಹೋ, ಸುರಶತ್ರು ಅಂದ್ರೆ ದೇವಾಂತಕ ಅಂತ ಅದರ ಆ ಶಬ್ದವನ್ನೇ ಇನ್ನೊಂದು ರೀತಿ ಬಳಸಿದ್ದು. ದೇವಾನಾಂ ಅಂತಕಃ, ದೇವತೆಗಳಿಗೆ ಶತ್ರು ಅನ್ನುವುದನ್ನೇ ಸುರಶತ್ರು ಅನ್ನೋ ಶಬ್ದದಿಂದ, ಅದು ಅರ್ಥವೂ ಹೌದು, ಸುರರಿಗೆ ಶತ್ರು ಅನ್ನೋದು, ಜೊತೆಗೆ ಅವನದ್ದೇ ಹೆಸರನ್ನು ಇನ್ನೊಂದು ರೂಪಾಂತರವೂ ಹೌದು. ಸಂಸ್ಕೃತದಲ್ಲಿ ಸಾಮಾನ್ಯ ಕೆಲವೊಮ್ಮೆ ಹೀಗೆ ಕಾವ್ಯಗಳಲ್ಲಿ ಬಳಸುವುದಿದೆ, ಅವರ ನಿಜವಾದ ಹೆಸರನ್ನ ಬೇರೆ ಬೇರೆ ಅರ್ಥದಲ್ಲಿ ಬಳಸುವುದು. ಹಾಗಾಗಿ ಅಚ್ಯುತ ಪ್ರಜ್ಞ ಅನ್ನೋದನ್ನ ನಾರಾಯಣ ಪಂಡಿತಾಚಾರ್ಯರು ಕೆಲವು ಕಡೆ ಅಚ್ಯುತ ಪ್ರೇಕ್ಷ ಅಂತ ಬಳಸಿದ್ದಿದೆ. ಅದರ ಅರ್ಥ ಅಚ್ಯುತನನ್ನ ಕಂಡವನು ಅನ್ನುವ ಅರ್ಥದಲ್ಲಿ ಪ್ರೇಕ್ಷಾ ಶಬ್ದ ಇರುವುದು, ಆ ಅರ್ಥದಲ್ಲಿಯೇ ಅವನಿಗೆ ಪ್ರಜ್ಞಾ ಶಬ್ದವು ಇದೆ ಅನ್ನೋದನ್ನ ತಿಳಿಸುವ ದೃಷ್ಟಿಯಿಂದ ಬಂದದ್ದದು. ಅಚ್ಯುತ ಪ್ರಜ್ಞಾ ಅನ್ನೋದು ಅವರ ನಿಜವಾದ ಹೆಸರು. ಹಾಗೆ ಇಲ್ಲಿ ದೇವಾಂತಕ ಅಂತ ಹೆಸರಿದ್ದು ಕೂಡ ಸುರಶತ್ರು ಅನ್ನುವ ಶಬ್ದದಿಂದ ಅವನನ್ನು ಗುರುತಿಸಿ ಸುರಶತ್ರೋಸ್ತು ಅಪ್ರತಿಮಂ ಬಲಂ, ಸುರಶತ್ರುವಾದಂತಹ ದೇವಾಂತಕನ ಹೋಲಿಕೆಗೆ ಸಿಗದ, ಅಪ್ರತಿಮ ಅಂದ್ರೆ ಅದಕ್ಕೆ ಇನ್ನೊಂದು ಉದಾಹರಣೆ ಉಪಮಾನ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ, ಅಂತಹ ಬಲಿಷ್ಠ ಬಲಂ ಬಲವನ್ನು ವೀಕ್ಷ್ಯ ಕಂಡು ತಂ ಆಹವಾಯ, ಆಹವ ಅಂತಂದ್ರೆ ಯುದ್ಧ ಅಂತ ಅರ್ಥ. ಆಹವಾಯ ಆಹವಾಯ ಆಹ್ವಯತ, ಆಹವ ಅಂತ ಯುದ್ಧಕ್ಕೆ ಇನ್ನೊಂದು ಪರ್ಯಾಯ ಶಬ್ದ. ಆಹವಾಯ ಯುದ್ಧಕ್ಕಾಗಿ, ಆಹ್ವಯತ ಕರೆದ, ತಂ ಕಂ ದೇವಾಂತಕಂ, ಮಾರುತಿ ದೇವಾಂತಕಂ ಆಹವಾಯ ಆಹ್ವಯತ, ಮಾರುತಿಯು ದೇವಾಂತಕನನ್ನು ತನ್ನೊಡನೆ ಹೋರಾಡುವುದಕ್ಕಾಗಿ, ಹೋರುವುದಕ್ಕಾಗಿ, ಹೋರುವುದು ಅಂದ್ರೆ ಹೋರಾಟ ಮಾಡುವುದು ಅಂತ ಅರ್ಥ, ಹೋರು ಅಂದ್ರೆ ಯುದ್ಧ ಮಾಡು ಅಂತ ಅರ್ಥ, ಹೋರುವುದಕ್ಕಾಗಿ ಯುದ್ಧ ಮಾಡುವುದಕ್ಕಾಗಿ ಆಹ್ವಯತ ಕರೆದ. ಹೇಗೆ? ಕೇಶವ ಕೈಟಭಂ ಯಥಾ, ಹಿಂದೆ ಸೃಷ್ಟಿಯ ಆರಂಭದಲ್ಲಿ ಚತುರ್ಮುಖನ ಹೆದರಿಕೆಗೆ ಕಾರಣನಾದ ಕೈಟಭ ಅಂತ ಒಬ್ಬ ರಾಕ್ಷಸ ಇದ್ದ. ಅದು ಇಬ್ರು ಒಟ್ಟಿಗಿದ್ರು, ಮಧು ಮತ್ತೆ ಕೈಟಭ ಅಂತ. ಮಲಗಿದ್ದ ದೇವನ ಕಿವಿಯಿಂದ ಸೃಷ್ಟರಾದವರು. ದೇವರ ಕಿವಿಯಲ್ಲಿ ಕೊಳೆ ಇಲ್ಲದೆ ಇದ್ರು ಕೂಡ ಅವರು ಕೊಳೆಯಿಂದಲೇ ಹುಟ್ಟುವವರು ಅನ್ನೋದಕ್ಕೋಸ್ಕರ ಒಂದು ಕೊಳೆಯನ್ನು ಸೃಷ್ಟಿ ಮಾಡಿ, ಆ ಕೊಳೆಯಿಂದ ಇಬ್ಬರನ್ನು ಸೃಷ್ಟಿ ಮಾಡಿ ಚತುರ್ಮುಖ ನಡೆಗೆ ಅವರು ಧಾವಿಸಿದ್ರು ಸೃಷ್ಟಿಯಾದ ಕೂಡಲೇ. ಅಂದ್ರೆ ಸೃಷ್ಟಿಯಲ್ಲಿ ನಮಗೆ ಮಹಾ ಪ್ರಯತ್ನ ಇದೆ ತೋರಿಸ್ಬೇಕು ಅಂತ. ಹಾಗೆ ತೋರಿಸುವ ಪ್ರಸಂಗ ಬಂದಾಗ ಭಗವಂತ ಅವರು ತೀವ್ರವಾಗಿ ಅವನಿಗೆ ಉಪದ್ರ ಕೊಡ್ತಾ ಇದ್ದಾಗ ಎದ್ದು ಅವನನ್ನ ಬಾ ಯುದ್ಧಕ್ಕೆ, ನಿಂಗೆ ತಾಕತ್ತಿದ್ರೆ ಅಲ್ಲೆಲ್ಲೋ ನಿನ್ನ ಶೌರ್ಯವನ್ನ ತೋರಬೇಡ, ನನ್ನ ಎದುರುಗಡೆ ನಿನ್ನ ಶೌರ್ಯವನ್ನ ತೋರು ಅಂತ ಕೈಟಭನನ್ನ ಹೇಗೆ ಕರೆದನೋ ಕೇಶವ, ಹಾಗೇನೆ ಹನುಮಂತ ದೇವಾಂತಕನನ್ನು ಅಲ್ಲೆಲ್ಲ ಏನು ನಿನ್ನ ಪ್ರಹಾರದ ಪ್ರಭಾವವನ್ನು ಬೀರ್ತಾ ಇರುವುದು, ನನ್ನೆದುರುಗಡೆ ಬಾ, ನಿನ್ನ ಪ್ರಭಾವಕ್ಕೆ ಕೊನೆ ಇತಿಶ್ರೀ ಹಾಡ್ತೇನೆ ಅಂತ ಹೀಗೆ ಹೇಳಿ ಅವನನ್ನ ತನ್ನಡೆಗೆ ಕರೆದ ಅನ್ನುವುದು ಒಟ್ಟು ಆ ಶ್ಲೋಕದ. ಬಲಮ ಪ್ರತಿಮಂ ವೀಕ್ಷ ಸುರಶತ್ರೋಸ್ತು ಮಾರುತಿ ಆಹ್ವಯಾಮಾಸ ಯುದ್ಧಾಯ ಕೇಶವ ಕೈಟಭಂ ಯತ. ಇದು ಆಚಾರ್ಯರು ನಿರ್ಣಯದಲ್ಲಿ ಕೊಟ್ಟ ಮಾತು. ಆ ತಮಾಹ್ವಯತ ಅನ್ನುವುದು ಆಹ್ವಾನ ಮಾಡುವುದು, ಹೇನ್ಯು ಶಬ್ದೆ, ಹೇನ್ಯು ಅಂತ ಧಾತು, ಅದು ವೇನ್ಯು ಶಬ್ದೆ ಅಂತ ಧಾತು, ಅದರ ಲಂಗ್ ಸ್ಪರ್ಧಾಯಾಮ್ ಶಬ್ದೆ ಎರಡು ಅರ್ಥ ಇದೆ. ಬಲಂ ಅಪ್ರತಿಮಂ ಎರಡೂ ಕೂಡ ದ್ವಿತೀಯ ವಿಭಕ್ತಿ, ನಪುಂಸಕಲಿಂಗ ದ್ವಿತೀಯ ಏಕ. ವೀಕ್ಷ್ಯ ಲ್ಯಪ್ರತ್ಯಯಾಂತಮವ್ಯಯಂ. ಸುರಶತ್ರೋಃ ಷಷ್ಠಿ ವಿಭಕ್ತಿ ಏಕವಚನ, ತು ಅವ್ಯಯ, ಸುರಶತ್ರೋಸ್ತು ಸಕಾರಾದೇಶ ವಿಸರ್ಗ ಸಂಧಿ. ಮಾರುತಿ ಪುಲ್ಲಿಂಗ ಪ್ರಥಮ ಏಕ, ತಂ ದ್ವಿತೀಯ ಏಕ, ಆಹವಾಯ ಚತುರ್ಥಿ ಏಕ, ಆಹ್ವಯತ ಲಂಗ್ ಪ್ರಥಮ ಏಕ, ಕೇಶವ ಪುಲ್ಲಿಂಗ ಪ್ರಥಮ ಏಕ, ಕೈಟಭಂ ದ್ವಿತೀಯ ಏಕ, ಯಥಾ ಅವ್ಯಯ. ಇದಿಷ್ಟು ಈ ಶಬ್ದದಲ್ಲಿ ಬಂದ ಬೇರೆ ಬೇರೆ ಶಬ್ದಗಳ ವಿವರಣೆ. ಮತ್ತೆ ನಾಳೆ ಇದರ ಮುಂದುವರೆದ ಚಿಂತನೆಯನ್ನ ಅನುಸಂಧಾನ ಮಾಡೋಣ. ಮತ್ತೆ ದೇವಿ ಮಹಾತ್ಮದ ಚಿಂತನೆ ಒಂದು 10 ನಿಮಿಷದಲ್ಲಿ ಅನುಸಂಧಾನ ಮಾಡೋಣ. ಶ್ರೀ ಹರಿಪ್ರಿಯತಾಂ ಶ್ರೀಕೃಷ್ಣ ಅರ್ಪಣಮಸ್ತು.